ಶಂಕರಾಚಾರ್ಯರಿಂದ ಅವಿಚ್ಛಿನ್ನ ಗುರು ಪರಂಪರೆಯ ಕೆತ್ತನೆಯನ್ನು ನಾವು ಶೃಂಗೇರಿಯ ವಿದ್ಯಾಶಂಕರ ದೇವಸ್ಥಾನದಲ್ಲಿ ನೋಡ್ಬೋದು. ಈಗಿಂದ 1200 ವರ್ಷದ ಕೆಳಗೆ 7ನೇ ಶತಮಾನ ಅಂತ್ಯಭಾಗ, 8ನೇ ಶತಮಾನದ ಆದಿ ಭಾಗದಲ್ಲಿ ಶಂಕರಾಚಾರ್ಯರು ಇದ್ದರು ನಾವೆಲ್ಲ ಹೇಳ್ತೀವಿ. ವಿದ್ಯಾರಣ್ಯರು ಅಲ್ಲಿಂದ 600 ವರ್ಷದ ನಂತರ 14ನೇ ಶತಮಾನದಲ್ಲಿ ಇರ್ತಾರೆ. ಶಂಕರಾಚಾರ್ಯರು ಅವರ 4 ಜನ ಶಿಷ್ಯರು ಯಾರ್ಯಾರು ಕೇಳಿದರೆ ಸುರೇಶ್ವರಾಚಾರ್ಯರು, ಹಸ್ತಾಮಲಕಾಚಾರ್ಯರು, ಪದ್ಮಪಾದಾಚಾರ್ಯರು ಹಾಗೂ ತೋಟಕಾಚಾರ್ಯರು. ಈ 4 ಶಿಷ್ಯರನ್ನು ನೋಡ್ಬೋದು. ಅದೇ ರೀತಿ ಚೂರು ಇನ್ನು ನೆಕ್ಸ್ಟ್ ಒಂದು ಚಿತ್ರ ಹಾಕಿ. ಆ ಪಟ್ಟಿಕೆಯಲ್ಲಿ ಮುಂದೆ ಬಂದಾಗ ನಿಮಗೆ ಇಲ್ಲಿಬ್ಬರು ಗುರುಗಳು, ಅಲ್ಲಿಬ್ಬರು ಗುರುಗಳು, ಅಲ್ಲೊಬ್ಬರು ಗುರುಗಳು ಕಾಣ್ತಾರೆ, ಹೌದಾ? ಯಾರು ಕೇಳಿದರೆ ಸುರೇಶ್ವರಾಚಾರ್ಯರ ನಂತರ ಮೂರನೇ ಜಗದ್ಗುರುಗಳು ನಿತ್ಯ ಬೋಧ ಘನಾಚಾರ್ಯರು, ಶ್ರೀ ಜ್ಞಾನ ಘನಾಚಾರ್ಯರು, ಜ್ಞಾನೋತ್ತಮಾಚಾರ್ಯರು, ಜ್ಞಾನಗಿರಿಗಳು. ನಂತರ ಅವರು ಸಿಂಹಗಿರಿಗಳು 7ನೇ ಜಗದ್ಗುರುಗಳು. ಆಮೇಲೆ ಈಶ್ವರ ತೀರ್ಥರು, ನರಸಿಂಹ ತೀರ್ಥರು, ವಿದ್ಯಾತೀರ್ಥರು, ಭಾರತೀ ತೀರ್ಥರು. ನಂತರ ಈ ಮೂರ್ತಿ ನೀವು ಅಬ್ಸರ್ವ್ ಮಾಡಿದರೆ ಗೊತ್ತಾಗತ್ತೆ ಇದು ವಿದ್ಯಾರಣ್ಯರು ಅಂತ ಹೇಳಿ. ಒಂದು ವಿಶೇಷ, ಅವಾಗ ನಮಗೆ 12 ಜಗದ್ಗುರುಗಳಿದ್ದಿದ್ದು. ಅಂದರೆ ಗುರು ಪರಂಪರೆಯಲ್ಲಿ 12 ಆಚಾರ್ಯರನ್ನು ನಾವು ನೋಡಿದ್ವಿ. ಈ ಕೆತ್ತನೆಗಳನ್ನು ನಾವಿಲ್ಲಿ ನೋಡ್ಬೋದು. ಇದು ನಮಗೆ ಇತಿಹಾಸ ಸ್ಮಾರಕವೂ ಹೌದು, ಇತಿಹಾಸ ಸಾಕ್ಷಿಯೂ ಹೌದು. ಶಂಕರಾಚಾರ್ಯ 7ನೇ ಶತಮಾನದವರು. ನಂತರ ಇಲ್ಲಿ ನಾವು ಈ ಗುರುಗಳವರೆಗೆ ನೋಡ್ಬೋದು. ಅಂದರೆ ಇನ್ನೇನಾದರೂ ಯಾರೋ ಕೆಲವರೆಲ್ಲ ಹೇಳ್ತಾರೆ ಇನ್ನೂ ಜಾಸ್ತಿ ಎಲ್ಲ ಇದ್ರು ಅಂತ. ಇದ್ದಿದ್ರೆ ಕೆತ್ತಿರ್ಬೇಕಿತ್ತಲ್ಲ, ಕೆತ್ತಿಲ್ಲ ಅಲ್ಲ.